ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಫ್ರೆಂಡಿನ ತೋಟಕ್ಕೆ ಬಂದಿದ್ದೇನೆ. ಇಲ್ಲಿ ನಾನು ಜಾಯಿಕಾಯಿ ಗಿಡ ಹೇಗೆ ಫಲ ಕೊಡ್ತದೆ, ಹೇಗಿದೆ ಜಾಯಿಕಾಯಿ ಗಿಡ ಅಂತ ತೋರಿಸ್ತೇನೆ. ಆ್ಯಕ್ಚುಲಿ ನನ್ನ ತೋಟದಲ್ಲಿ ನಾನು ಹಾಕಿದ್ದು ಹತ್ತು ಗಿಡ ಹಾಕಿದ್ದೆ. ಅದು ಈ ಜಿಂಕೆ ಬಂದು ಎಲ್ಲ ತಿಂದು ಎಲ್ಲ ಸತ್ತೋಗಿದೆ. ಇನ್ನೀಗ ವಾಪಸ್ಸು ಗಿಡ ಹಾಕಬೇಕಂತಿದ್ದೇನೆ. ನಾನಿಲ್ಲಿ ಊರಿಗೆ ಬಂದಾಗ ನೋಡುವ ಹೇಗಾಗತ್ತೆ ಅಂತ ನಿಮಗೆಲ್ಲ ತೋರಿಸುವ ಅಂತ ನಾನಿಲ್ಲಿ ಬಂದಿದ್ದೇನೆ. ಇಲ್ಲಿ ನೋಡಿ, ಇದು ಅಡಿಕೆ ಗಿಡ ತೋಟದ ಮಧ್ಯದಲ್ಲಿ ಹಾಕಿದಂತಹ ಇದು ಜಾಯಿಕಾಯಿ ಮರ. ಇದು ನೋಡಿ, ಒಂದು ಐದು ವರ್ಷ ಆಗಿದೆ ಅಂತೆ ಈ ಮರಕ್ಕೆ. ಇದು ಇವರು ಬೀಜದ ಗಿಡ ತಂದು ಹಾಕಿದ್ದು. ಬೀಜದ ಗಿಡ ಹಾಕಿದರೆ ಒಂದು ಪ್ರಾಬ್ಲಮ್ ಎಂತ ಅಂದರೆ, ಇಲ್ಲಿ ಗಂಡು ಗಿಡ ಸಹ ಆಗ್ಬೋದು, ಹೆಣ್ಣು ಗಿಡ ಸಹ ಆಗ್ಬೋದು. ಅದು ಈಲ್ಡ್ ಬಂದ ನಂತರನೇ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಜಾಯಿಕಾಯಿ ಬಿಟ್ಟಿದೆ. ಇದು ಹೇಗಾಗ್ತದೆ ಅಂತ ಹೇಳಿದರೆ, ಅದು ಹಣ್ಣಾದ ನಂತರ ಹೀಗೆ ಒಡೆದ ಒಡಿತದೆ, ಒಡೆದು ಕೆಳಗೆ ಬೀಳ್ತದೆ. ಕೆಳಗೆ ಬಿದ್ದು ನಾವು ಅದನ್ನು ಹೆಕ್ಕಿ ಅದು ಜಾಯಿಪತ್ರೆ ಮತ್ತು ಜಾಯಿಕಾಯಿನ ಬೇರೆ ಮಾಡುವಂಥದ್ದು. ಬೇರೆ ಮಾಡಿ ಅದನ್ನು ನಾವು ಅದು ಒಣಸುವ ಪ್ರಾಸೆಸ್ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಹೇಗಿದೆ ಅಂತ ಹೇಳಿದರೆ, ಒಂದು ಕೆ ಜಿಗೆ ಒಳಗಿದು ಜಾಯಿಕಾಯಿ ಒಂದು ನಾನ್ನೂರು ರೂಪಾಯಿ ರೇಂಜ್ ಇದೆ. ಮತ್ತು ಜಾಯಿಪತ್ರೆ ಒಂದು ಒಂದೂವರೆ ಸಾವಿರ, ಎರಡು ಸಾವಿರ ಎಲ್ಲ ಇದೆ. ಈಗ ಇದರಲ್ಲಿ ಇವ್ರು ಹೇಳ್ತಾರೆ ಅಂತಂತ ಹೇಳಿದರೆ, ಒಂದು ನೂರು ಕಾಯಿ ಹಾಕಿದರೆ ಒಂದು ಕೆ ಜಿ ಬರ್ತದೆ ಅಂತ ಇವ್ರು ಹೇಳ್ತಾರೆ. ಒಂದು ಮರದಲ್ಲಿ ಕಮ್ಮಿ ಅಂದರೆ ಒಂದು ಐದಾರು ಕೆ ಜಿ ಒಂದು ವರ್ಷಕ್ಕೆ ಸಿಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದರಲ್ಲಿ ಖರ್ಚು ನಮಗೆ ಅಂತ ಇಲ್ಲ. ಇದು ಬೀಜದ ಗಿಡ ಆಗಿರೋದ್ರಿಂದ ಇದರಲ್ಲಿ ಒಂದು ರಿಸ್ಕ್ ಇರ್ತದೆ, ಅದು ಮೇಲ್ ಫೀಮೇಲ್, ಗಂಡು ಹೆಣ್ಣಂತ ಒಂದು ಪ್ರಾಬ್ಲಮ್ ಬರ್ತದೆ. ಇವರು ಹೀಗೆ ಒಂದು ಇಪ್ಪತ್ತು ಗಿಡ ತಂದು ಹಾಕಿದ್ದು. ಇಲ್ಲಿ ನೋಡಿ, ಇಲ್ಲಿ ಮುಂದೆ ಇನ್ನೊಂದಿದೆ. ಇದಕ್ಕೆ ಇಂಗ್ಲೀಷಲ್ಲಿ ನಟ್ಮೆಗ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಈ ಮರ ನೋಡಿ, ಇದು ಒಂದು ಐದು ವರ್ಷದ ಮರ. ಈಗ ಎಷ್ಟು ದೊಡ್ಡದಾಗಿದೆ ನೋಡಿ. ಅದು ವರ್ಷ ಆದಾಗೂ ಈಲ್ಡ್ ಜಾಸ್ತಿ ಆಗ್ತಾನೆ ಹೋಗ್ತದೆ. ಒಂದು ಹತ್ತು ವರ್ಷದ ಗಿಡ ಹೇಳ್ತಾರೆ ಜನರು, ಮಾಡಿದವರು, ಒಂದು ಹತ್ತು ಸಾವಿರ ರೂಪಾಯಿ ಇನ್ಕಮ್ ಬರ್ತದೆ ಅಂತ ಹೇಳ್ತಾರೆ ಇದಕ್ಕೆ. ಹತ್ತು ವರ್ಷದ ಗಿಡ. ಇದಕ್ಕೆ ನಾವು ಹಾಕಲಿಕ್ಕೆ ಅಂತ ಇಲ್ಲ, ನಾವು ನೀರು ಸಹ ಅಡಿಕೆ ತೋಟಕ್ಕೆ, ತೆಂಗಿನ ತೋಟಕ್ಕೆ ಬಿಟ್ಟ ನೀರನ್ನೇ ಹಾಕೋದು. ಅದಕ್ಕೆ ಬುಡ ಮಾಡುವಾಗಲೂ ಇದಕ್ಕೆ ಸಹ ಮಾಡ್ಬೋದು ನಾವು. ಇವರು ಇದಕ್ಕೆ ಎಂಥ ಮೇಂಟೆನೆನ್ಸ್ ಅಂತ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಹಣ್ಣು ಹೇಗಿರ್ತದೆ ನೋಡಿ. ಇದು ಇಲ್ಲಿ ನೋಡಿ, ಇದು ಜಾಯಿಕಾಯಿ. ಇದು ಇದಿನ್ನು ಹಣ್ಣಾಗಲಿಲ್ಲ. ಇದು ಹಣ್ಣಾಗಿ ಹಣ್ಣಾಗಿ ಅದು ಒಡಿತದೆ, ಒಡೆದು ಅದೇ ಬೀಳ್ತದೆ. ನಮಗೆ ತೆಗಿಬೇಕಂತ ಅಂತ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ, ಇದರಲ್ಲಿ ಆಗಬೇಕಂತ ಎಂತ ಇಲ್ಲ, ಒಂದು ಇನ್ಕಮ್ ಕ್ರಿಯೇಟ್ ಆಗ್ತದೆ. ನೀವು ಆ್ಯಕ್ಚುಲಿ ಅಡಿಕೆ ತೋಟದ ಬುಡ ಮಾಡುವ ಖರ್ಚಾದರೂ ಇದರಲ್ಲಿ ತೆಗಿಬೋದು ಅನ್ನಿಸ್ತದೆ ನನಗೆ. ನಾನು ಈ ಸರ್ತಿ ಹಾಕಬೇಕಂತಿದ್ದೇನೆ. ನೋಡಿ, ನನಗೆ ಇವರೇ ಗಿಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಎಷ್ಟೊಂದು ಆಗಿದೆ ನೋಡಿ ಇದರಲ್ಲಿ. ಇಲ್ಲಿ ಇವ್ರ ತೋಟದಲ್ಲಿ ಒಂದು ಇಪ್ಪತ್ತು ಗಿಡ ಹಾಕಿದ್ದಲ್ಲ, ಅದರಲ್ಲಿ ಕೆಲವು ಕೆಲವೊಂದೆಲ್ಲ ಈಲ್ಡ್ ಬರಲಿಲ್ಲ. ಇಲ್ಲಿ ನೋಡಿ, ಇದು ಗಂಡು ಗಿಡ ಅಂತೆ. ಇದು ಐದು ವರ್ಷ ಆಗಿ ಈಲ್ಡ್ ಬರದೇ ಇರೋ ಗಿಡ. ಮೂರು ವರ್ಷಕ್ಕೆ ಫಲ ಬರ್ತದೆ. ಇವರು ಇದನ್ನು ಬರದೇ ಇರೋದನ್ನು ನೋಡಿ ಇವರು ಇದನ್ನು ಕಟ್ ಮಾಡಿದ್ದಾರೆ. ಈಗ ಇದರಲ್ಲಿ ಎಂತಾಗಿದೆ ಅಂತ ಹೇಳಿದರೆ ಮೊಗ್ಗು ಬಂದಿದೆ. ಈಗ ಇದನ್ನು ಕಣ್ಣು ಕಸಿ ಕಟ್ಟಬಹುದು. ಟ್ರೈ ಮಾಡಿದರೆ ಇದನ್ನು ಸಹ ನಾವು ಗಂಡು ಗಿಡನ ಸಹ ಹೆಣ್ಣಾಗಿ ಮಾಡಲಿಕ್ಕೆ ಆಗ್ತದೆ. ಇದರಿಂದ ಸಹ ಇದನ್ನು ಸಹ ಒಂದು ಇದರಿಂದ ಸಹ ಒಂದು ಈಲ್ಡ್ ಬರುವಾಗ ಮಾಡ್ಬೋದು. ಇಲ್ಲಿ ತನಕ ಈ ವಿಡಿಯೋ ನೋಡಿದ್ರ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಬೇರೆಯವ್ರ ಜೊತೆ ಶೇರ್ ಮಾಡಿ. ಇದರಿಂದ ನಾಲ್ಕು ಜನರಿಗೆ ಸಹ ಗೊತ್ತಾದಾಗ್ತದೆ. ನಿಮ್ಮಿಂದ ಒಂದು ಸಣ್ಣ ಹೆಲ್ಪ್ ಆಗ್ತದೆ.